Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದ ನಿನ್ನುವೆ ಏಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನೊಂದು ವೀಡಿಯೋನ ಶುರು ಮಲ್ತೊಂದಿಲ್ಲ. ಇನಿ ಜಿಯಾನ ಸ್ಕೂಲು ಬಿಡ್ದು ಬತ್ತ ದಾದ ಪಂಡ ಇನಿ ಜಿಯಾನ ಸ್ಕೂಲ್ಡು ಫಂಕ್ಷನ್ ಉಂಡು, ಆ್ಯನ್ಯುವಲ್ ಡೇ ಉಂಡು. ಅಂಚ ಜಿಯಾನಿಗೆ ಇನಿ ಸಿಂಗಿಂಗ್ ಪೂರ ಪನ್ ಸಿಂಗಿಂಗ್ ಉಂಡಿಗೆ. ಅಂಚ ಅದು ಆಯನ ಮೂಜರೆಕ್ ಬುಡ್ದು ಬತ್ತೇನು. ಇತ್ತ ಎಂಕ್ಲೆಗ್ ಜೋಕುಲ್ನ ಅಮ್ಮ ಪೊಪ್ಪ ಪೂರ ಐದು ಗಂಟೆ ಬರ್ರ ಬಂತೀರು. ಐದು ಗಂಟೆ ಪಂಡ ಐನ್ ಐನರೆ ಆಜಿ ಗಂಟೆದಲ್ಲೇ ಪೋಂಡ ಯಾವು. ಯಾನ್ ಇನಿ ಸೀರೆ ತುತ್ತುಗ ಅಂದುಲ್ಲೇನಿ. ದಾದ ಪಂಡ ಓಡೆ ಪೋರ್ಲ ಸೀರೆ ತುತ್ತು ಜೊತೆ ಇತ್ತೆ ಕೆಲವು ಪೇರೆಂಟ್ಸ್ ನಕ್ಲು ಇತ್ತೇನೆ ಬತ್ತದೇರು. ದಾದ ಪಂಡ ದೂರ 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 ಪೂರ ಇಪ್ಪೇರತೆ ಅಕಲ್ ಪೂರ ಇತ್ತೇನೆ ಬತ್ತದ ಕುಲ್ದೇರು. ಪೂರ ಜನ ಎಡ್ಡೆಡ್ ರೆಡಿ ಆದ್ ಬೈದೇರು. ಅಂಚ ಅದು ಯಾನ್ಲೆನ್ನೆ ನಮ್ಮಲೊಂಚೂರು ಎಡ್ಡೆಡ್ ರೆಡಿ ಆದ್ ಪೋಕ ಪಂದ್. ಅಂಚ ಸೀರೆ ಇತ್ತೆ ರೆಡಿ ಆವೊಂದುಂಡು. ನನ ಪಿದಾಡ್ದು ತೂಕ ಅಲ್ಪ ವೀಡಿಯೋ ಮಲ್ಪರಿಜ್ಜಿಗೆ ಯಾನ್ ನಿಂದಿತ್ತೆ ಮಸ್ತ್ ಆಸೆ ಪಡ್ದಿತ್ತೆ. ದಾದ ಪಂಡ ಜಿಯಾನ್ ತೊಜಪ್ಪಾಗ ನಿಕ್ಲೆಗ್ ವೀಡಿಯೋಡ್ ಪೂರ ಅಂದ್. ಅಂಡ ದಾದ ಅಲ್ಪುನು ವೀಡಿಯೋ ಮಲ್ಪಲೆಕ್ ಇಜ್ಜಿಂದ್ ಮೆಸೇಜ್ ಪಾಡ್ದೇರು, ವೀಡಿಯೋಡು ಫೋಟೋ ಆವಡ್ ದೆಪ್ಪರ ಇಜ್ಜಿ ಅಂದ್. ಅಂಚ ಅವೊಂಜಿ ಬೇಜಾರು ತೂಕ ಏನಾಪುಂಡು ಅಂದ್. ಯಾನ್ ಒಂತೆ ಬಾಜನ ಉಂಡು ಸುರುಕ ತಿಕ್ಕದ್ ಪಾಡ್ವೆ, ಆಯ್ತು ಬೊಕ್ಕ ನಿಕ್ಲೆಗ್ ತಿಕ್ವೆ. ಯಾನ್ಲ ಪಿದಾಡಿಯ ಮೂಲು ತೂವೊಲಿ ಉಂದು ಸೀರೆ ದುಂಬುಲ ಒರ ತುತುದೆ ಐನೆ ಸೀರೆ ತುತ್ತಿಯ. ಬೊಕ್ಕ ಏನ ಪಂಡ ಈ ಮಾತ ಪೇರೆಂಟ್ಸ್ಲ ಜಿಗ್ಗಾದ್ ಬರ್ಪೇರು ಸ್ಕೂಲ್ದ ಪ್ರೋಗ್ರಾಮ್ ಉಂಡತೆ. ಅಂಚ ಬೊಕ್ಕ ಏನ ಪಂಡ ಇತ್ತೆ ಜಿಯನ್ನಕಲ್ ಪೂರ ತೂವರ ತಿಕ್ಕಯೆರ್ ಅಕ್ಲೆನ ಓಲ ಲಾಸ್ಟಿಗೆ ನನ ಕೊರುವೇರು ಎಂಕ್ಲೆನ ಕೈಕ್. ಅಂಚ ತೂಕ ಏನ ಅಲ್ಪ ವೀಡಿಯೋ ಮಲ್ಪರ ಅಂಡ ಮಲ್ಪೆ ಇಜ್ಜಿಂಡ ಮಲ್ಪುಜಿ. ದಾಯೆ ಪಂಡ ಎಂಕ್ಲೆ ದುಂಬೆ ಮೆಸೇಜ್ ಬೈದಿನತೆ ಡ್ಯಾನ್ಸ್ ದಾವಡ್ ಏನೆತ್ತಲ ಜೋಕುಲ್ನ ವೀಡಿಯೋ ಮಲ್ಪರ ಬಲ್ಲಿಂದ್. ಅಂಚ ಅದು ಅಂಚ ಮೆಸೇಜ್ ಬತ್ತಿ ಬೊಕ್ಕ ಸರಿ ಆಪುಜತೆ. ತೂಕ ಏನ ಆಪುಂಡು ಅಂದ್. ಪೂರ ಪೇರೆಂಟ್ಸ್ ನಕ್ಲು ಪೋದಾಂಡ್ ಎಂಕುಲು ಬಾಕಿ ಎನ್ನ ಲೇಟ್ ಆಂಡಿನಿ ಪಿದಾಡ್ನಾಗ ಬತ್ತೆ ನುಪ್ಪುಂತೆ ಮಲ್ಪರ ಇತ್ತಣ್ಣ. ನನ್ನ ರಾತ್ರಿ ಕೂಡ ಏರ್ ಮಲ್ಪುನು ಪಂದ್ ನುಪ್ಪು ಪೂರ ಮಲ್ದೆ. ಮಧ್ಯಾಹ್ನ ಫಸ್ಟ್ ಪೂರ ಮಲ್ತೀತೆ. ಅಂಚ ನಮ ಕಂಚನತೆ ಪೊಂಜೋನಕ್ಲೆಗ್ ಒಲ್ಪ ಪೋಪುಂಡಲ ಇಲ್ಲದ ಪೂರ ಕೆಲಸ ಅದು ಪೋಡು. ಅಂಚ ಎನ್ನಲ ಹೊರತ ಪೂರ ಕೆಲಸ ಅದು ಪಿದಾಡ್ನಿ. ಹಿಂಗೆ ಗೊತ್ತುಜು ಒಂದು ಸೀರೆದ ಒಂದು ಬ್ಲೌಸ್ ಉಂಡತೆ ಅವು ದುಂಬು ಕೊಲ್ಲದನತೆ. ಅಂಚ ಅದು ಅದನ್ನು ಜಾರ್ಲೆ ಕಾಪುನು. ಅಂಚ ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ಕು ಎಂಕುಲಿತ್ತೆ ಸ್ಕೂಲ್ಡ್ ಕುಲ್ದು
अಲ್ಲ.
ಎಂಕು ಪಿರಾಡು ಕುಲ್ತಂದ ದಾದ ಪಂಡ ಬನ್ನ ಲೇಟ್ ಆಂಡತೆ. ಅಂಚ ಪಿರಾಡು ಕುಲ್ಲುಂಡ ರಗಲೆಜ್ಜಿಂದು ಅಂತ ತೋಜರಲ್ಲ ತೋಜುಂಡು. ಒಂದು ಜಿಯನ್ನ ಕ್ಲೌಲುಲ್ಲೇರು ಜೋಕ್ಲೇನ ಒಂತೆ ತೀ ಎಂಕುಲು ಅಂತ ಜಿಯೋ ಬತ್ಲೆ ಕಾಣ್ ಎಂಕ್ಲೆಗ್. ಅಂಚ ನನಲ ಡ್ಯಾನ್ಸ್ ಪೂರ ನನ ಶುರು ಆತಿಜಿ. ದಾದ ಪಂಡ ಭಾಷಣ ಪೂರ ಒಂದುಂಡು. ಜಿಯನ್ನ ಕ್ಲಿತ್ತೆ ಅಂಚಿ ಪೋತೇರು ಎದುರ್ಲೆ ತೊಂಪೋಯೆರು ಪೇರೆಂಟ್ಸ್ ಪೂರ ಬತ್ತೇರತೆ. ಅಂಚ ಯಾನೊಂದು ತೂಯೆ ಅಂಚ ಒಂತೆ ನೆಮ್ಮದಿ ಆಂಡ್. ಚಿನ್ನಿನ್ ಮನ್ಮುಲ್ ಬರಿಟ್ ಕುಲ್ಲಾದೇರು. ಅಲ್ಲೆಗಿತ್ತೆ ತಿಂಡಿ ಕನಾರ ಅಂದ್. ದಾದ ಪಂಡ ಜೋಕುಲು ತಿನ್ಪುನ ತೂಪತೆ ಆಸೆ ಆಪುಂಡು ಬೊಕ್ಕ ಜೋಕುಲೆಗ್ಲ. ಅಂಚ ಮುಲ್ಪ ನಡು ತೋಜಿ ದಾದ ಮಲ್ಪುನೆ. ಜಿಯನ್ನಕ್ಲೆಂಡ ಸಾಂಗ್ ಪೂರ ಪಂದಾಂಡ ವೀಡಿಯೋ ಮಲ್ಪರ ದಾಲ ಆಯ್ಜಿ. ದಾದ ಪಂಡ ಎಂಕ್ ಪಿರಾವುಡು ಕುಲ್ದನತೆ ಅವ್ಲು ಎದುರುಡು ದಾಲ ತೋಜೊಂದಿತ್ತಿಜಿ. ಇತ್ತೆ ಜಿಯನ್ನಕ್ಲೆನ್ ಕೊರೊಂದಿಜ್ಜೆರ್. ದಾದ ಪಂಡ ಲಾಸ್ಟ್ ಪೂರ ಕೊರ್ಪುನ್ಗೆ ಪಾತೆರ್ದ್ ಪೂರ ಬತ್ತ ಅಲ್ಪ ವೀಡಿಯೋ ಮಲ್ಪಂದು ಎನ್ನೆ ಅವ್ಲ ಆಯ್ಜಿ ವೀಡಿಯೋ ಮಲ್ಪರ. ಅಂಚ ದಾಯೆ ಪಂಡ ಬೊಕ ಪೇರೆಂಟ್ಸ್ ಪೋಪೆರತೆ ಪೂರ ಒರಿ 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 ಒರಿ, ಐಕೋಸ್ಕರ ಮಲ್ತುನು. ಮೊಕುಲು ಬೇತೆ ಬೇತೆ ಉಲ್ಲೆರ್, ಬೇತೆ ಬೇತೆನೆ ಕುಲೊಂದೆರ್ ರಡ್ಡ್ ಜನಲ. ಕಲ್ಲ ಅಂಗಿದ ಕಲರ್ ಹ್ಮ್ ಅಂಗಿದ ಕಲರ್ ನಾಡೋಡಾತೆ.
ಟೀಚರ್ ಕುಲ್ಲದಿನ ಅಲ್ಪ. ಹ್ಮ್.
ಅವೊಂಜಿ ಎಡ್ಡೆ ಆಂಡ್ ಕಲರ್ ಕಲರ್ದ ಅಂಗಿ ಇತ್ತು.
ಹಾ ಅಂದ.
ಇಜ್ಜಿಂಡ ಪೇರೆಂಟ್ಸ್ ಪೂರ ಪೋಪೆರತೆ, ಐಕೋಸ್ಕರ. ಜಿಯಾನ್ ಪಿರಾವುಡ್ದು ಎದುರು ಬತ್ತು ಕುಲ್ಲೆ. ಐತೆ ಜಿಯಾನ್ ನಕುಲು ಸರಿ ತೋಜುವೆರ್ ಎಂಕ್ಲೆಗ್. ದಾಯೆ ಪಂಡ ಪಿರ ಕುಲ್ಲುದು ಕೂಡ ತೋಜ್ಜೆರಂದ್ ಎದುರು ಬತ್ತದ ಕುಲ್ದೊನು. ಚಳಿ ಪಂಡ ಚಳಿ, ಶೀತ ಆಂಡ್, ಮಂಡೆ ಪೂರ ಪನಿ ಬೂರೊಂದುಂಡತೆ ಅಂಚಾದ್.
ಮಲ್ಲ ಗೊತ್ತಾವೆಲ್ಲ.
ಜಿಯಾನ್ ನಕಲ್ನ ಸ್ಕೂಲ್ದ ಮುಲ್ ತೂವೊಲಿ ಡೆಕೋರೇಷನ್ ಪೂರ ತೂಲೆ ಎಂಚ ಆತುಂಡು. ಈ ಜನಕ್ ಕೆಬಿಕ್ ಗಾಲಿ ಜಿಂಜಿನಿತ್ತೆ. ಡೆಕೋರೇಷನ್ ಮಸ್ತ್ ಲೈಕ್ ಆತುಂಡು. ಎನ್ನ ಪ್ರೋಗ್ರಾಮ್ ಪೂರ ಆಂಡ್ ಆದಿತ್ತೆ ಪೋಂದುಲ್ಲ ಇಲ್ಲಾಗೆ. ಲೈಟಿಂಗ್ ಪೂರ ಉಂಡತೆ ಮಸ್ತ್ ಲೈಕ್ ಆತುಂಡು. ಒಂಜಿ
ವಿಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಸ್ಕೂಲು ಪೋದು ಬತ್ತದ ಇನಿ ಮಲೈನ್ ದಿನ ಆಂಡ ಬೊಕ್ಕ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಸ್ಕೂಲ್ ಬನ್ನಗನೆ ಪತ್ತು ಗಂಟೆ ಮುಟ್ಟ ಆದಿತ್ತ ನಿಂಕುಲು ಫಂಕ್ಷನ್ ಪೂರ ಆಯ್ ಬೊಕ್ಕ ನಿಂಕ್ಲೆ ಜೋಕ್ಲಿನ್ ಕೊರ್ನೆ ದುಂಬು ಜೋಕ್ಲಿನ್ ಕಡಪುರೊಂದು ಇತ್ತಿಜೇರಂಚ. ಬೊಕ್ಕ ಏನ ಪಂಡ ಐರ್ದ್ ಬೊಕ್ಕ ಅಂತ ತೆಮ್ಮ ಪೂರ ಜಾಸ್ತಿ ಎಂಕ್ ಪಂಡ ಓಪನ್ ಅತ್ತೆ ಅವ್ಲು ಗ್ರೌಂಡು ಅಂಚಾದ್ ಮಂಡೆ ಪೂರ ಚಿಮ್ಮ ಪೂರ ಕುಲ್ಲುಂಡತೆ ಅಂಚ. ಏನ ತೆಮ್ಮೊಂಜಿ ಗುಣ ಗುಣನೇ ಆವೊಂದಿಜ್ಜಿ ಇನಿಂದತೆ ಯಾನ್ ಎಡ್ಡೆ ಮುಂಚಿ ಮಸ್ತ್ ಜನ ಪನೊಂದಿತ್ತೆರ್ ಮೊನ್ನೆ ಲೈವ್ ಬನ್ನಗಲ ಎಡ್ಡೆ ಮುಂಚಿದ ಕಷಾಯ ಪರ್ಲೆ ಪರಿಯೆ ಐಟ್ಲ ಗುಣ ಇಜ್ಜಿ. ಐಕಿನಿ ಎಡ್ಡೆ ಮುಂಚಿ ಶುಂಠಿ ನೀರುಳ್ಳಿ ಪೂರ ಪಾಡ್ದು ಕಷಾಯ ದೀತ್.
ಕಷಾಯ ದೀತೆ ಅಂಚ ತೂಕ ನಾನ ಏನಾಪುಂಡು ಅಂದು. ಅಂಚ ಇತ್ತೆ ತುಲೆ ಮೂಲು ಗ್ಲಾಸ್ ಪಾಡ್ದು ಒಂತೊಂತೆನೆ ಪರೊಂದುಲ್ಲೆ. ಮಸ್ತ್ ಖಾರ ಆತನತೆ ಒರನೆ ಪರ್ಪುಲೆ ಕಲಿಜ್ಜಿಂದ್. ಎಂಕ್ ಏನನ ಶುರು ಆಂಡ ಪಕ್ಕ ಗುಣಾನೆ ಆಪುಜಿ. ಜ್ವರ ಲಂಚೆನೆ ಗು ಬರ್ಪುಜಿ ಬತ್ತಂಡ ಇಂಚೆನೆ ಎಂಕ್ ಮಸ್ತ್ ದಿನ ತಾಗುಂಡು. ಬೊಕ ಪಿದಯಿ ಪೋದುಲ ಬತ್ತನತೆ ಮಸ್ತ್ ಚಿಮಾಂಡ್ ದುಮ್ಯಾನಿ ಅತಿಗೆ ನಡೆ ಪೋದು ಬತ್ತ ಅಪಗಲ ರಾತ್ರಿ ಐತೆ ಟ್ರೈನ್ ಪೂರ ಚಿಮ ಚಿಮ ಆವೊಂದಿತ್ತಂಡು ಮನದಲ್ಲಿ ಸ್ಕೂಲು ಅಂಚ ಅದು ಜಾಸ್ತಿ ಆಂಡೆನ ತೆಮ್ಮ ಅಂಚ. ನನ ಜಿಯನ್ನ ಸ್ಕೂಲ್ಡು ಬರ್ಪಿ ವರ್ಷ ಆಂಡ್ ಫಂಕ್ಷನ್ ವೀಡಿಯೋ ಪೂರ ಮಲ್ಪುಲೆಕ ತಿಕ್ದಿಜಿ ಎಂಕ್ಲೆ ದಾದ ಪಂಡ ಎಂಕ್ ಪಿರಾವುಡು ಕುಲ್ದುನತೆ ಬೊಕ್ಕ ಜೋಕುಲು ತೋಜೊಂದು ಟೀಚರ್ ಮೊಕುಲು ಇತ್ತಿತ್ತಿ ಬಿಟ್ಟೆಲತೆ ಅಂಚಾದ್ ಬೊಕ್ಕ ಯಾನ್ ಏನ ವೀಡಿಯೋಲ ಮಲ್ಪರೆ ಹೆಚ್ಚ ಪೋತುಜಿ ಸ್ಕೂಲ್ ಮೆಸೇಜ್ ಪೂರ ಬತ್ತಿತ್ತನತೆ ಅಂಚ. ಬೊಕ್ಕ ಏನ ಪಾತೆರ್ನ ಎಂಕೆ ಗೊತ್ತಾವೊಂದಿಜ್ಜಿ ಏನ ಪಾತೆರ್ನ ಅಂದ್ ಇಂಚ ಗ್ಯಾಪ್ ಕೊರ್ಪೆತೆ ಅಪಗ ಮಸ್ತ್ ಬಾಯಿ ಕಟ್ಟುಂಡು ಎಂಕೆ ಏನ ಪಾತೆರೊಡು ಅಂದ್ ಅಂಚ. ಎಂಕಲ್ನ ಫಿಶ್ ಟ್ಯಾಂಕ್ದ ದೀಪುನ ಉಂಡತೆ ಸ್ಟ್ಯಾಂಡ್ ಉಂದು ಟೀಪಾಯ್ದಲೆಕ ಇತ್ತನತೆ ಕರ್ಬದ ಐನ್ ದೆತ್ತ ಎಂಕುಲು. ಇತ್ತೆ ಸೋಫಾದ ಒಂಜಿ ಬೆಡ್ ಇತ್ತು ಸೋಫಾ ಇತ್ತನತೆ ಐನ್ ದಕ್ಕೆ ಎಂಕುಲು ಪಂಡ ಇತ್ತನೆ ಒಂಜಿ ಎಲ್ಯ ಟಿಪಾಯ್ದಲೆಕ ಇತ್ತು ನೈಟ್ ಇತ್ತೆ ಫಿಶ್ ಟ್ಯಾಂಕ್ ದೀದ್ ಬುಡ್ತು. ಉಂದು ಪೂರ ಮಣ್ಣ್ ಪತ್ ಪೋದಿತ್ತನತೆ ಐಕ್ಕೋಸ್ಕರ. ಎನ್ನ ತುಳಸಿ ಉಂಡತೆ ಏತ್ ಎಡ್ಡೆ ಇತ್ತನತೆ ಮುರಾಣಿಯವರ ವೀಡಿಯೋ ತೋಜಪ್ಪನಗ ಎನ್ನ ಪೂರ ತುಳಸಿ ಹಾಳಾದ್ ಪೋತುಂಡು. ದಾಯೆ ಪಂಡ ಕಕ್ಕೆಲ್ ತಿನ್ಪುಂಡು ನೆಟ್ ಏನಲ ತುಳಸಿ ಒಂಜಿ ಒರಿಯುಜಿ ಏನೇಕಂದ ಗೊತ್ತಾಪುಜಿ. ತುಲೆ ಮೂಲೆ ಕುಲೊಂದ ಮನಿ ಪ್ಲಾಂಟ್ ಅಂಡ ದಾಲ ಮಲ್ಪುಜಿ ತುಳಸಿದ ಮಿತ್ತೆ ಐಕ್ ಕಣ್ಣು ಈತ್ ಪೂರ ಜಾಲಿ ಕಟ್ಟದು ತುಲೆ ಈತ್ ಪೂರ ಐಕ್ ಬಂದೋಬಸ್ತ್ ಮಲ್ತದಿಲ್ಲ ತುಲೆಗೆ ಎಂಚ ಪೋಪಂದೇ ಗೊತ್ತುಜ್ಜಿ ಎಂಕ್. ಚೂರು ಜೀವ ಉಂಡು ಅವು ಇನಿ ಎಲ್ಲ ಇನಿ ಎಲ್ಲ ಪನೊಂದುಂಡು ಅಂಚ. ಆ ಫ್ರೆಂಡ್ಸ್ ನಾನ ಎಂಕಲ ಒಂಚೂರು ಕೆಲಸ ಪೂರ ಉಂಡು ವೀಡಿಯೋದ ಪೂರ ಎಡಿಟಿಂಗ್ ಮಲ್ಪುನ ಅಂಚ ನೆಕ್ಸ್ಟ್ the video ನಾನು ತಿಕ್ವೆ ಆತೇಟ. ನೆಕ್ಸ್ಟ್ the video ಪಂಡ ಪೂರಲ ವೀಡಿಯೋ ಮುಂದೆ ನಡ ಒಂಜಿ ರಡ್ಡ್ ಮೂಜಿ ವೀಡಿಯೋ ಮಲ್ತ್ ದೀತೆ ಅವು ಏನ ಅನ್ಪಂಡ ಅರ್ಧ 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 ಇಂದೆಂಚ ಸ್ಕೂಲ್ದ ಮಲ್ತ್ ದೀತೆ ಅಂಚೆನೆ ಒಲ್ಪಲ ಪೋನಾಗ ಅವು ಮಾತ್ರ ಅದೇ ವೀಡಿಯೋ ಮಲ್ತ್ ದೀಪುನು ಬೊಕ್ಕ ಇನಿ ಏಪಲ ಕಂಟಿನ್ಯೂ ಮಲ್ಪುನು. ಅಂಚ ನಿಕ್ಲೆಗ್ಲ ಕನ್ಫ್ಯೂಷನ್ ಅವು ಯಾನ್ ಏಪಲ ಏನ ಸ್ವರ ಪೂರ ಚೇಂಜ್ ಆಂಡ್ ಈ ಮೇರ್ನ ಏಪದ ವೀಡಿಯೋ ಅಂದ್ ದಾದ ಪಂಡ ಇತ್ತೆ ಇನಿ ಉಂದಿತ್ತಂಡತೆ ಮುರಾಂದ ವೀಡಿಯೋಕು ಆ್ಯಡ್ ಮಲ್ತೊಂದುಲ್ಲೆ ಅಂಚ ಪೂರ ಕತೆಯನ್ನ ದಾದ ಮಲ್ಪುನು ಒಂಜೆ ವೀಡಿಯೋ ಕಂಟಿನ್ಯೂ ಕೊನಾರ್ಲ ಒಂದು ಇಜ್ಜಿ ಅಂಚ. ಆ ಫ್ರೆಂಡ್ಸ್ ಇನ್ನಿತ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ ನೆಕ್ಸ್ಟ್ the video ತಿಕ್ಪೆ ಆತೇಟ ಮಾತೇರಿಗ್ಲ ಬಾಯ್ ಬಾಯ್.